ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುತ್ತಿರುವವರು ಬಸನಗೌಡ ಎನ್ ಬಗಲಿ, ಕಾರವಾರ ವಲಯ ಗಸ್ತು ಅರಣ್ಯ ಪಾಲಕ. ವಿಷಯ ಪಕ್ಷಿಗಳು ಹಾಗೂ ಅವುಗಳ ಜೀವನ ಕ್ರಮ. ಸಂದರ್ಶಕರು ಮಂಜುಳಾ ಕೃಷ್ಣಕುಮಾರ್.
ನೀರಿಗಾಗಿ ಅರಣ್ಯ.
ನಮಸ್ಕಾರ ವೀಕ್ಷಕರೇ, ಅರಣ್ಯ ಇಲಾಖೆ ಪ್ರಾಯೋಜಿತ ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜುಳಾ ಕೃಷ್ಣಕುಮಾರ್. ಪರಿಸರ ವ್ಯವಸ್ಥೆಯಲ್ಲಿ ಪಕ್ಷಿಗಳ ಪಾತ್ರ ಅತ್ಯಂತ ಮಹತ್ವದ್ದು. ಪಕ್ಷಿಗಳಿಂದ ಪರಿಸರ ವ್ಯವಸ್ಥೆಗೆ ಹಲವಾರು ಪೂರಕ ಉಪಯೋಗಗಳಿವೆ. ಹಾಗೆಯೇ ಮನುಕುಲದಿಂದ ಪಕ್ಷಿ ಸಂಕುಲಕ್ಕೆ ಬೆದರಿಕೆಯೂ ಕೂಡ ಇದೆ. ಪಕ್ಷಿ ಸಂಕುಲದ ಬಗ್ಗೆ ಇನ್ನಷ್ಟು ಕುತೂಹಲಕಾರಿ ಅಂಶಗಳನ್ನು ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಕಾರವಾರ ಅರಣ್ಯ ವಿಭಾಗದ ಗಸ್ತು ಅರಣ್ಯ ಪಾಲಕ ಬಸನಗೌಡ ಎನ್ ಬಗಲಿ ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಎಲ್ಲ ಶ್ರೋತೃಗಳಿಗೂ ಮತ್ತು ವೀಕ್ಷಕರಿಗೂ ನಮಸ್ಕಾರಗಳು.
ಸರ್, ಮೊದಲಿಗೆ ನಮ್ಮ ಒಂದು ವೀಕ್ಷಕರಿಗೆ ಪಕ್ಷಿ ಸಂಕುಲದ ಬಗ್ಗೆ ಒಂದು ಕಿರು ಪರಿಚಯನ ಮಾಡಿಕೊಡಿ.
ಮೇಡಮ್, ಈ ಜಗತ್ತಿನಲ್ಲಿ ಅದ್ಭುತವಾದಂತಹ ಪ್ರತಿಯೊಬ್ಬ ನೋಡುಗರಿಗೂ ಕೂಡ ಒಂದು ಮುದ ನೀಡುವಂತಹ ಯಾವುದಾದ್ರೂ ಜೀವಿ ಇದೆ ಅಂತಂದರೆ ಅದು ನಮ್ಮ ಪಕ್ಷಿ ಸಂಕುಲ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಪ್ರಪಂಚವನ್ನು ನೋಡಿದಾಗ ಒಟ್ಟು 11,000 ಜಾತಿಯ ಪಕ್ಷಿಗಳು ಈ ಪ್ರಪಂಚದಲ್ಲಿ ಕಂಡುಬರ್ತವೆ. ನಮ್ಮ ಭಾರತ ದೇಶಕ್ಕೆ ಬಂದಾಗ 1358 ಜಾತಿಯ ಪಕ್ಷಿಗಳು ನಮ್ಮ ಭಾರತ ದೇಶದಲ್ಲಿ ಕಂಡುಬರ್ತವೆ. ಅದ್ಭುತವಾದಂತಹ ಜೀವ ವೈವಿಧ್ಯತೆಯನ್ನು ಹೊಂದಿದಂತಹ ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂದಾಗ 600 ಜಾತಿಯ ಪಕ್ಷಿಗಳು ನಮ್ಮ ಈ ಕರ್ನಾಟಕದಲ್ಲಿ ಕಂಡುಬರ್ತವೆ. ಇನ್ನು ಕೆಲವೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಪಕ್ಷಿಗಳು ಇಂಪಾದ ಧ್ವನಿಯ ಮೂಲಕ, ಅಂದರೆ ಶಿರಿಂಗ್ಸ್ ಅಂತಕ್ಕಂತಹ ಒಂದು ಧ್ವನಿಪೆಟ್ಟಿಗೆ ಇದೆ ಇವಕ್ಕೆ, ಅವುಗಳ ಮೂಲಕ ಹಾಡನ್ನು ಹಾಡ್ತವೆ. ಜೊತೆಗೆ 4 ಕೋಣೆಗಳ ಇವುಗಳಿಗೆ ಹೃದಯ ಇದೆ. ಇವು ಬಿಸಿ ರಕ್ತ ಜೀವಿಗಳು. ಮತ್ತು ವಿಶೇಷ ಏನಪ್ಪ ಅಂತಂದರೆ ಇವು ಆಕಾಶದಲ್ಲಿ ಹಾರಾಡ್ತವೆ. ಒಟ್ಟಾರೆಯಾಗಿ ಒಂದು ಅದ್ಭುತ ಜೀವಿ. ಪ್ರತಿಯೊಬ್ಬ ನೋಡುಗನೂ ಸಹಿತ ಎಂತಹ ಆಯಾಸ ಇರಲಿ, ಯಾವುದೇ ಇರಲಿ, ಚಿಕ್ಕ ಮಕ್ಕಳು ಇರಲಿ, ನಮ್ಮ ಸುತ್ತಮುತ್ತ ಪರಿಸರದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರೂ ನೋಡುಗನಿಗೂ ಸಿಗ್ತಕ್ಕಂಥ ಒಂದು ಜೀವಿ ಈ ಪಕ್ಷಿ ಅಂತ ಹೇಳ್ಬೋದು.
ಈ ಪಕ್ಷಿ ಸಂಕುಲದಿಂದ ಅಂದರೆ ಪರಿಸರದಲ್ಲಿ ಯಾವ ರೀತಿಯ ಒಂದು ಪಾತ್ರವನ್ನು ವಹಿಸುತ್ತೆ ಈ ಪಕ್ಷಿ ಸಂಕುಲ ಅನ್ನೋದು?
ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಗಳಿಗೂ ಕೂಡ ಒಂದು ಮಹತ್ವವಾದ ಸ್ಥಾನ ಇದೆ. ಅದರಲ್ಲೂ ಕೂಡ ನಮ್ಮ ಪಕ್ಷಿಗಳು ಕೂಡ ಒಂದು ಮಹತ್ವದ ಸ್ಥಾನ ಇದೆ. ಇವುಗಳಿಗೆ ಬೆರಳೆಣಿಕೆ ಎಷ್ಟಂತ ಅಲ್ಲ, ಸುಮಾರು ನಮ್ಮ ಮನುಕುಲಕ್ಕಾಗಲಿ ಪರಿಸರ ವ್ಯವಸ್ಥೆಗಾಗಲಿ ಇವುಗಳಿಂದ ಬಹಳ ಉಪಯೋಗ ಇದೆ. ಒಂದನೇದು ಪರಾಗಸ್ಪರ್ಶ ಕ್ರಿಯೆ ಅಂತ ಹೇಳ್ಬೋದು. ಜಗತ್ತು ನಿಂತಿರೋದು ಇವತ್ತು ಪರಾಗಸ್ಪರ್ಶ ಕ್ರಿಯೆ ಮೇಲೆ.
ಪ್ರತಿಯೊಂದು ಜೀವಿಗಳು ಅಂದರೆ ಜೇನು ನೊಣಗಳಾಗಿರ್ಬೋದು, ಚಿಟ್ಟೆಗಳಾಗಿರ್ಬೋದು, ಅದನ್ನು ಬಿಟ್ಟರೆ ಪಕ್ಷಿಗಳು, ಇವುಗಳು ಪರಾಗಸ್ಪರ್ಶ ಮಾಡುವುದನ್ನೇ ನಿಲ್ಲಿಸಿಬಿಟ್ರೆ, ಈ ಒಂದು ಜೀವಿಗಳು ನಮ್ಮ ಭೂಮಂಡಲದಿಂದ ನಶಿಸಿ ಹೋಗಿಬಿಟ್ರೆ ಸುಮಾರು 15ರಿಂದ 20 ದಿನಗಳಲ್ಲಿ ಮನುಕುಲದ, ನಾವೆಲ್ಲ ಮನುಕುಲ ಅಂದರೆ ಮನುಷ್ಯ ಕುಲ ಇದೆಯಲ್ಲ, ಈ ಪ್ರಪಂಚದಲ್ಲಿ ಅಧಪತನ ಆಗ್ತದೆ.
ಹ್ಮ್ ಹ್ಮ್
ನಾವು ಯಾರೂ ಇರೋಲ್ಲ, ಯಾಕಂದರೆ ನಮ್ಗೆ ಆಹಾರನೇ ಸಿಗೋದಿಲ್ಲ.
ಹ್ಮ್ ಹೌದು.
ಪ್ರಮುಖವಾಗಿ ಪರಾಗಸ್ಪರ್ಶ ಅನ್ನೋದು ಅತಿ ಮುಖ್ಯವಾದದ್ದು.
ಹ್ಮ್
ಜೇನುನೊಣಗಳು, ಚಿಟ್ಟೆಗಳನ್ನು ಬಿಟ್ಟರೆ ನೆಕ್ಸ್ಟ್ ಬರೋದು ನಮ್ಮ ಈ ಪಕ್ಷಿಗಳು.
ಪಕ್ಷಿಗಳು. ಹ್ಮ್
ಒಟ್ಟಾರೆಯಾಗಿ ಪರಾಗಸ್ಪರ್ಶ ಒಟ್ಟಾರೆಯಾಗಿ ತಗೊಂಡುಕೊಂಡಾಗ 10% ಪಕ್ಷಿಗಳಿಂದ ಪರಾಗಸ್ಪರ್ಶ ಕ್ರಿಯೆ ನಡೀತದೆ.
ಹ್ಮ್
ಈ ಹಮ್ಮಿಂಗ್ ಬರ್ಡ್ ಆಗಿರ್ಬೋದು, ಸನ್ ಬರ್ಡ್ಸ್ಗಳಾಗಿರ್ಬೋದು, ಈ ಮಕರಂದವನ್ನು ಹೀರ್ಲಿಕ್ಕೆ ಹೋದಾಗ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಈ ಪಕ್ಷಿಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ.
ಹ್ಮ್
ಎರಡನೇ ವಿಷಯಕ್ಕೆ ಬಂದಾಗ ಬೀಜ ಪ್ರಸರಣ ಅಂತ ಹೇಳ್ಬೋದು.
ಹೌದು.
ಈ ಬೀಜ ಪ್ರಸರಣೆ ಕ್ರಿಯೆಯಲ್ಲಿ ಪಕ್ಷಿಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ.
ಹ್ಮ್
ಅವುಗಳು ತಿಂದಂತಹ ಹಣ್ಣುಗಳ ಜೊತೆಗೆ ಅವುಗಳ ಪಲ್ಪ್ ಏನಾಗ್ತದೆ, ಅದು ಡೈಜೆಷನ್ ಆಗ್ತದೆ. ನೆಕ್ಸ್ಟು ಅವುಗಳು ಬೀಜಗಳು ಹೊಟ್ಟೆಯಲ್ಲಿ ಅವುಗಳು ಡೈಜೆಷನ್ ಆಗೋದಿಲ್ಲ, ಅವುಗಳಿಗೆ ಸಂಸ್ಕಾರ ಸಿಗ್ತದೆ, ಅಂದರೆ ಟ್ರೀಟ್ಮೆಂಟ್ ಸಿಗ್ತದೆ. ಹೊಟ್ಟೆಯಲ್ಲೇ ಪಕ್ಷಿಗಳಿಗೆ ಅವು ಬೀಜಗಳಿಗೆ ಟ್ರೀಟ್ಮೆಂಟ್ ಸಿಗ್ತದೆ.
ಹ್ಮ್ ಹ್ಮ್
3 ದಿನ ಅವುಗಳು ಮಲವಿಸರ್ಜನೆ ಮಾಡಿದಾಗ ಎಲ್ಲೆಲ್ಲೋ ದೂರ ಹೋಗಿ ಮಲವಿಸರ್ಜನೆ, ಒಂದೇ ಸ್ಥಳದಲ್ಲಿ ಮಲವಿಸರ್ಜನೆ ಮಾಡೋದಿಲ್ಲ, ಅವು ವಲಸೆ ಹೋಗ್ತವೆ, ಕೆಲವೊಂದು ದೂರ ದೂರ ಪ್ರದೇಶಗಳಿಗೆ ಹೋಗ್ತವೆ.
ಹ್ಮ್ ಹ್ಮ್
ಅವು ಮಲವಿಸರ್ಜನೆ ಮಾಡಿದಾಗ ಆ ಬೀಜಗಳು ಮೊಳೆಯಾದಾಗ ಮೊಳಕೆ ಬಂದು ಇವತ್ತು ಪರಿಸರ ವ್ಯವಸ್ಥೆಯಲ್ಲಿ ಅದ್ಭುತವಾದ ಈ ಒಂದು ಅರಣ್ಯ ಪ್ರದೇಶ ಉತ್ಪತ್ತಿ, ಅಂದರೆ ಅರಣ್ಯ ಪ್ರದೇಶ ಆಗಿದೆ.
ಮೊಳಕೆ ಹೊಡೆದು.
ಅಂದರೆ ಅವು ಈ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಎರಡು ಪ್ರಕಾರದ ಬೀಜ ಪ್ರಸರಣ ನಡೀತಿದೆ.
ಹ್ಮ್
ಒಂದು ಜೈವಿಕ ಮತ್ತು ಅಜೈವಿಕವಾಗಿ.
ಹ್ಮ್ ಹ್ಮ್
ಅಜೈವಿಕವಾಗಿ ಗಾಳಿ, ಮಳೆ, ನೀರಿನಿಂದ ನಡಿಬೋದು.
ಹೌದು.
ಜೈವಿಕವಾಗಿ ಪ್ರಾಣಿಗಳನ್ನು ನಡೀತದೆ ಮತ್ತು ಪಕ್ಷಿ ಸಂಕುಲಗಳಿಂದ ನಡೀತದೆ.
ಹ್ಮ್
ಇವರು ಒಟ್ಟಾರೆಯಾಗಿ ತೆಗೆದುಕೊಂಡಾಗ ಇಡೀ ಪ್ರಪಂಚದಲ್ಲಿ 70% ಬೀಜ ಪ್ರಸರಣ ಯಾವುದಾದ್ರೂ ನಡೀತಾ ಇದೆ ಅಂದರೆ ಅದು ನಮ್ಮ ಈ ಪಕ್ಷಿಗಳಿಂದ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನು ಮೂರನೇದಾಗಿ ಕೀಟಗಳ ನಿಯಂತ್ರಣ.
ಹ್ಮ್
ಆಹಾರ ಸರಪಳಿ ಅನ್ನೋದು ಬಹಳ ಅತ್ಯಮೂಲ್ಯವಾದದ್ದು. ಇವತ್ತೇನಾಗಿದೆ ಅಂದರೆ ಈ ಆಹಾರ ಸರಪಳಿಯ ಒಂದು ಕೊಂಡಿ ಕಳಿಸಿಬಿಟ್ರೆ ಪ್ರತಿಯೊಂದು ಜೀವಿಗಳು ಅವನತಿಯತ್ತ ಹೋಗ್ತವೆ.
ಎಲ್ಲ ಏರುಪೇರಾಗ್ಬಿಡುತ್ತೆ.
ಆದ್ದರಿಂದ ಎಸ್ ಮೇಡಮ್, ಏರುಪೇರು ಆಗ್ತವೆ.
ಹ್ಮ್
ಆದ್ದರಿಂದ ಈ ನಮ್ಮ ರೈತರು ಬೆಳೆದಂತಹ ಈ ತರಕಾರಿ ಆಗಲಿ, ಕೆಲವೊಂದು ಸಸ್ಯಗಳಾಗಲಿ, ಅವುಗಳನ್ನು ತಿಂದು ಅದನ್ನೆಲ್ಲ ನಾಶ ಮಾಡ್ತಕ್ಕಂಥ ಕೀಟಗಳನ್ನು ಇವುಗಳು ತಿಂದು ಪರಿಸರ ವ್ಯವಸ್ಥೆಯನ್ನು ಸಮತೋಲನದಲ್ಲಿ ಇಡ್ತವೆ.
ಹೌದು. ಸಮತೋಲನ ಮಾಡುತ್ತೆ. ಹ್ಮ್
ಒಟ್ಟಾರೆ ಇಡೀ ಪ್ರಪಂಚದಲ್ಲಿ ಒಂದು ವಾರ್ಷಿಕವಾಗಿ 400ರಿಂದ 500 ಮಿಲಿಯನ್ ಟನ್ ಕೀಟಗಳನ್ನು ಈ ಪಕ್ಷಿಗಳು ಭಕ್ಷಣೆ ಮಾಡ್ತವೆ.
ಹ್ಮ್ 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 ಅದ್ಭುತವಾದ.
ಎಷ್ಟು ಅದ್ಭುತವಾದ ಜೀವಿ ಅಂತ ಹೇಳ್ಬೋದು.
ಹೌದು.
400ರಿಂದ 500 ಮಿಲಿಯನ್ ಟನ್ ಒಂದು ವೇಳೆ ಅವು ತಿಂದೇ ಇದ್ದರೆ ನಮ್ಮ ಈ ಪರಿಸರ ವ್ಯವಸ್ಥೆಯಲ್ಲೂ ಪರಿಸರ ವ್ಯವಸ್ಥೆಯಲ್ಲಾಗಲಿ, ಈ ಬೆಳೆಗಳಾಗಲಿ ಯಾವ ಪರಿಸ್ಥಿತಿ ಆಗ್ತದೆ, ಪರಿಸ್ಥಿತಿ ಬರ್ತಾ ಐತೆ ಅನ್ನೋದು ನಾವು ವಿಚಾರ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಬೆಳೆನೇ ಇರ್ತಾ ಇರಲಿಲ್ಲ. ಹ್ಮ್ ಹ್ಮ್
ಇನ್ನು ಸ್ಕ್ಯಾವೆಂಜರ್ಸ್ ಅಂತ ಹೇಳ್ಬೋದು.
ಹ್ಮ್.
ಸ್ಕ್ಯಾವೆಂಜರ್ಸ್ ಅಂತಂದರೆ ಈ ನಮ್ಮ ಸತ್ತಂತಹ ಪ್ರಾಣಿಗಳಾಗಲಿ ಪರಿಸರ ವ್ಯವಸ್ಥೆಯನ್ನು ಅಂದರೆ ತಮ್ಮ ವಾಸನೆಯ ಮೂಲಕ ಪರಿಸರ ವ್ಯವಸ್ಥೆನ ಅಂದರೆ ಗಲೀಜಾಗ್ತದೆ. ಅಂಥವುಗಳನ್ನು, ಎಸ್ ಮೇಡಮ್, ಅಂಥವುಗಳನ್ನು ಈ ನಮ್ಮ ರಣಹದ್ದುಗಳು, ವಲ್ಚರ್ಸ್ ಅಂತ ಏನು ಕರಿತೀವಿ ಅವುಗಳನ್ನು ತಿಂತಾವೆ.
ವಾಯು ಮಾಲಿನ್ಯ ಆ ಥರ ಉಂಟಾಗುತ್ತೆ.
ಸತ್ತ ಪ್ರಾಣಿಗಳನ್ನು ಅವುಗಳು ತಿಂತಾವೆ. ಸತ್ತ ಪ್ರಾಣಿಗಳನ್ನು ತಿನ್ನುವುದರ ಮೂಲಕ ಪರಿಸರ ವ್ಯವಸ್ಥೆಯನ್ನು ಶುಚಿಯಾಗಿಡಲು ಪ್ರಮುಖವಾದ ಕಾರಣ ಆಗ್ತದೆ.
ಶುಚಿಯಾಗ. ಹ್ಮ್.
ಇನ್ನೊಂದು ಒಂದು ದುಃಖಕರ ಸಂಗತಿ ಏನಂತಪ್ಪ ಅಂತಂದರೆ, ಪರಿಸರ ವ್ಯವಸ್ಥೆಯನ್ನು ಶುಚಿಯಾಗಿಡ್ತಕ್ಕಂಥ ನಮ್ಮ ರಣಹದ್ದುಗಳು ಇವತ್ತು ಏನಾಗಿದ್ದಾವೆ ಅಂದರೆ ಅಳಿವಿನಂಚಿನಲ್ಲಿ ಬಂದಿದ್ದಾವೆ.
ಅಳಿವಿನ. ಹ್ಮ್ ಹ್ಮ್.
ಕೆಲವೊಂದು ಬೆರಳೆಣಿಕೆಯಷ್ಟು ರಣಹದ್ದುಗಳು ಇವತ್ತು ಉಳಿದಿದ್ದಾವೆ.
ಹ್ಮ್.
ಆದ್ದರಿಂದ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ, ನಾವೆಲ್ಲರೂ ಸೇರಿ ರಣಹದ್ದುಗಳನ್ನು ಉಳಿಸಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ರಣಹದ್ದುಗಳನ್ನು ಉಳಿಸಿ ನಮ್ಮ ಪರಿಸರ ವ್ಯವಸ್ಥೆಯನ್ನು ಶುಚಿಯಾಗಿಡಲು ಒಂದು ಪಣ ತೊಡೋಣ ಅಂತಕ್ಕಂಥದ್ದು ಎಲ್ಲರ ಮೂಲಕ ಕೇಳ್ಕೊಳ್ತೇನೆ.
ಓಕೆ. ಈಗ ಸಾಮಾನ್ಯ ವ್ಯಕ್ತಿಯಾಗಿ ಒಂದು ಪಕ್ಷಿ ಸಂಕುಲವನ್ನು, ಪಕ್ಷಿಯನ್ನು ಗಮನಿಸಬೇಕು ಅಂದಾಗ ಯಾವ ರೀತಿಯಾಗಿ ಗಮನಿಸಬೇಕಾಗತ್ತೆ, ಯಾವ ರೀತಿ ವೀಕ್ಷಣೆಯನ್ನು ಮಾಡಬಹುದು?
ಪರಿಸರ ವ್ಯವಸ್ಥೆಯಲ್ಲಿ ಹೋಗಬೇಕಾದ್ರೆ ನಾವು ಪರಿಸರಕ್ಕೆ ಪೂರಕವಾದ ಬಟ್ಟೆಗಳನ್ನು ಹಾಕೊಳ್ಬೇಕು. ಯಾಕಂದರೆ ಪರಿಸರ ಇರುವುದು ಹಸಿರು ಬಣ್ಣದಲ್ಲಿ, ಅಂದರೆ ನಮ್ಮ ಬಟ್ಟೆ ಆ ಪರಿಸರದಲ್ಲಿ ಮರ್ಜ್ ಆಗಬೇಕು. ಇನ್ನು ಎರಡನೇದು, ಪಕ್ಷಿಗಳು ಆವಾಸ ಸ್ಥಾನಗಳ ಬಗ್ಗೆ ಸ್ವಲ್ಪ ಕಲ್ಪನೆ ಇರಬೇಕು. ಅಂದರೆ ಪಕ್ಷಿಗಳು ಎಲ್ಲಿ ಸಿಗ್ತಾವೆ, ನಾವು ಎಲ್ಲೆಲ್ಲೂ ಹೋದರೂ ಕೆಲವೊಂದು ಸಂದರ್ಭದಲ್ಲಿ ಪಕ್ಷಿಗಳು ಸಿಗುವುದಿಲ್ಲ.
ಹ್ಮ್. ಹ್ಮ್. ಸಿಗಲ್ಲ.
ಆದ್ದರಿಂದ ಪಕ್ಷಿಗಳು ಎಲ್ಲಿ ಸಿಗ್ತಾವೆ ಅಂತಕ್ಕಂಥ ಒಂದು ಕಲ್ಪನೆ, ಸಣ್ಣ ಕಲ್ಪನೆ ನಮಗೆ ಇರಬೇಕಾಗ್ತದೆ.
ಹ್ಮ್.
ಮೂರನೇದು, ಕೆಲವೊಂದು ಪರಿಕರಗಳು ನಮಗೆ ಇಂಪಾರ್ಟೆಂಟ್ ಆಗ್ತವೆ. ಒಂದು ಕೆಲವೊಂದು ಪಕ್ಷಿ ವೀಕ್ಷಣೆ ಮಾಡಬೇಕಾದ್ರೆ ವೈಜ್ಞಾನಿಕವಾಗಿ ಸ್ವಲ್ಪ ನೋಡಬೇಕಾದ್ರೆ ಕೆಲವೊಂದು ಪರಿಕರಗಳನ್ನು ನಾವು ಬೇಕಾಗ್ತವೆ.
ಹ್ಮ್. ಹ್ಮ್.
ಒಂದನೇದು, ಪಕ್ಷಿಯನ್ನು ನೋಡಬೇಕಾದ್ರೆ ಅದರ ಒಂದು ಮಾಹಿತಿಯನ್ನು ಬರ್ಕೊಳ್ಬೇಕಾದ್ರೆ ನಮಗೆ ಪೆನ್ನು ಮತ್ತು ನೋಟ್ಬುಕ್ಗಳು ಬೇಕಾಗ್ತದೆ.
ಹ್ಮ್.
ಎರಡನೆಯದಾಗಿ, ಆ ಪಕ್ಷಿಯ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕಡಿಮೆ ಇದ್ದರೆ ಅವುಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಆ ಪಕ್ಷಿಗಳ ಬಗ್ಗೆ ಇರ್ತಕ್ಕಂಥ ಪುಸ್ತಕಗಳೇ ಬೇಕಾಗ್ತದೆ.
ಹ್ಮ್.
ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ನಾವು ಈ ಮೊಬೈಲ್ ಆ್ಯಪ್ಗಳಿದ್ದಾವೆ.
ಹೌದು.
ಅದರ ಜೊತೆಗೆ ನಾವು ಒಂದು ಸಣ್ಣ ಬೈನಾಕ್ಯುಲರ್ ನಾವು ಸಾಧ್ಯವಾದರೆ ಇಟ್ಕೊಳ್ಬೇಕು.
ಕೆಲವು ವಲಸೆ ಹೋಗುತ್ತವೆ ಪಕ್ಷಿಗಳು ಎಲ್ಲ ಕಡೆ, ವಿಶ್ವದೆಲ್ಲೆಡೆ ಎಲ್ಲಿಂದ ಎಲ್ಲೆಲ್ಲಿಗೋ ಕೂಡ ಸಂಚಾರ ಮಾಡೋದನ್ನು ನಾವು ಕೇಳಿದ್ದೀವಿ.
Yes ma'am.
ಸಂತಾನೋತ್ಪತ್ತಿಗಾಗಿ ಹೆಚ್ಚು ವಲಸೆ ಹೋಗೋದನ್ನು ನೋಡ್ತೀವಿ. ಅದನ್ನು ಹೊರತುಪಡಿಸಿ ಬೇರೆ ಇನ್ಯಾವ ಕಾರಣಗಳಿಗೆ ಒಂದು ಪಕ್ಷಿಗಳು ವಲಸೆ ಹೋಗುತ್ತವೆ ಮತ್ತು ಹೇಗೆ ಆಯ್ಕೆ ಮಾಡ್ಕೊಳ್ತವೆ ವಲಸೆಗಾಗಿ?
Yes madam, ನೀವು ಹೇಳ್ದಂಗೆ, ಎಸ್, ನೀವು ಹೇಳ್ದಂಗೆ ಸಂತಾನೋತ್ಪತ್ತಿ ಅಂದರೆ ತನ್ನ ಮೊಟ್ಟೆ ಇಟ್ಟು ಮರಿಗಳು ಪೋಷಣೆ ಅಂದರೆ ಚೆನ್ನಾಗಿ ಬೆಳಿಬೇಕು, ಪೂರಕವಾದ ವಾತಾವರಣ ಇರಬೇಕು.
ಹ್ಮ್. ಹ್ಮ್.
ಅವುಗಳು ವಾಸಿಸುವಂತಹ ಸ್ಥಳದಲ್ಲಿ ಪೂರಕವಾದ ವಾತಾವರಣ ಇರದೇ ಇದ್ದರೆ, ಅಂದರೆ ಪ್ರತಿಕೂಲ ಹವಾಮಾನ, ಪ್ರತಿಕೂಲ ಪರಿಸ್ಥಿತಿ ಇದ್ದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗ್ತವೆ.
ಹ್ಮ್. ಹ್ಮ್. ಹ್ಮ್.
ಎರಡನೆಯದಾಗಿ, ವಿಪರೀತ ಚಳಿಯ ವಾತಾವರಣ ಅಲ್ಲಿದ್ದರೆ ಆವಾಗ ಅವುಗಳು ವಲಸೆಗಳನ್ನು ಹೋಗ್ತವೆ.
ಹ್ಮ್. ಹ್ಮ್.
ಇನ್ನು ಮೂರನೇದಾಗಿ, ಅವುಗಳಿಗೆ ಆಹಾರದ ಅಲಭ್ಯತೆ, ಆಹಾರ ಸಿಗದೇ ಇದ್ದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗ್ತವೆ.
ಹ್ಮ್. ಹ್ಮ್.
ಆದರೆ ಇನ್ನೊಂದು ಪ್ರಶ್ನೆ ಇಲ್ಲಿ ಕೇಳ್ಬೋದು, ಏನಪ್ಪ ಅಂತಂದರೆ ವಲಸೆ ಹೇಗೆ ಹೋಗ್ತವೆ?
ಹ್ಮ್.
ನೋಡಿ, ಇವತ್ತು ಆಧುನಿಕ ಜಗತ್ತಿನಲ್ಲಿ ನಾವು 10 ಕಿಲೋಮೀಟರ್ ಹೋಗಬೇಕಾದ್ರೆ ಒಂದು ದಾರಿ ಗೊತ್ತಾಗದಿದ್ರೆ ಒಂದು ಮ್ಯಾಪನ್ನು ಆನ್ ಮಾಡ್ತೇವೆ, ಹೌದಲ್ವಾ?
ಹೌದು.
ಆದರೆ ಈ ಒಂದು ನಾವುಗಳು ಜಗತ್ತಿನಲ್ಲಿಯೇ ಬಹಳ ಬುದ್ಧಿವಂತ ಜೀವಿಗಳು.
ಹ್ಮ್.
ನಾವು ನಮ್ಮನ್ನು ನಾವು ಕರ್ಕೊಂಡಿದ್ದೀವಿ.
ಅಂತ ನಾವು ಅಂದ್ಕೊಂಡು ಹೌದು.
ಬಟ್ ನನ್ನ ಪ್ರಕಾರ, ವೈಯಕ್ತಿಕವಾಗಿ ನನ್ನ ಪ್ರಕಾರ, ಮನುಷ್ಯನನ್ನು ಬಿಟ್ಟು ಜಗತ್ತಿನಲ್ಲಿ ಬಹಳ ಬುದ್ಧಿಜೀವಿ ಯಾವಾಗಲಿದ್ರೆ ಅವು ಪರಿಸರದಲ್ಲಿರ್ತಕ್ಕಂಥ ಇಂಥ ಪಕ್ಷಿಯಂತಹ ಅದ್ಭುತ ಜೀವಿಗಳಂತ ಹೇಳಿ.
ಇನ್ನಷ್ಟು ಬುದ್ಧಿಜೀವಿ. ಹೌದು. ಹ್ಮ್.
ನೋಡಿ, 10 ಕಿಲೋಮೀಟರ್ ಹೋಗಬೇಕಾದ್ರೆ ನಾವು ಒಂದು GPS on ಮಾಡ್ತೀವಿ, ಮ್ಯಾಪ್ಗಳನ್ನು ಆನ್ ಮಾಡ್ತೀವಿ. ಸಾವಿರಾರು ಕಿಲೋಮೀಟರ್ಗಳು ದೂರದಿಂದ ಬರ್ತವೆ ಆ ಪಕ್ಷಿಗಳು.
ಕಿಲೋಮೀಟ್ರ್. ಹ್ಮ್.
ಆರ್ಟಿಕ್ ಟರ್ನ್ ಅಂತಕ್ಕಂಥ ಒಂದು ಹಕ್ಕಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಬರ್ತದೆ.
ಹ್ಮ್. ದಕ್ಷಿಣ
ನೋಡಿ, ಎಲ್ಲಿ ಉತ್ತರ ಧ್ರುವ, ಎಲ್ಲಿ ದಕ್ಷಿಣ ಧ್ರುವ.
ದಕ್ಷಿಣ. ಹ್ಮ್.
ಅದ್ಭುತವಾಗಿ ಇವುಗಳ ವಲಸೆ ಹೆಂಗೆ ಬರ್ತವೆ ನೋಡಿ. ಅವುಗಳಿಗೆ ಯಾರೂ ಮೆಂಟರ್ಗಳಿಲ್ಲ, ಯಾರೂ GPSಗಳನ್ನು ಕೊಟ್ಟಿಲ್ಲ, ಯಾರೂ ಮ್ಯಾಪ್ಗಳನ್ನು ಕೊಟ್ಟಿಲ್ಲ.
ಹ್ಮ್.
ಮತ್ತೆ ಹೆಂಗೆ ಬರ್ತವೆ ಒಂದು ಯಕ್ಷ ಪ್ರಶ್ನೆ.
ಹ್ಮ್.
ಬರ್ತವೆ, ಹೆಂಗೆ ಬರ್ತವೆ? ಹಗಲಿನಲ್ಲಿ ಸೂರ್ಯನನ್ನು ಆಧಾರವಾಗಿಟ್ಕೊಂಡು ಬರ್ತವೆ.
ಹ್ಮ್ ಹ್ಮ್.
ಹಗಲಿನಲ್ಲಿ ಬರ್ತಕ್ಕಂಥ ವಲಸೆ ಬರ್ತಕ್ಕಂಥ ಹಕ್ಕಿಗಳು ಸೂರ್ಯನನ್ನು ಆಧಾರವಾಗಿಟ್ಟುಕೊಂಡು ಬರ್ತವೆ.
ಹ್ಮ್.
ಕೆಲವೊಂದು ಹಕ್ಕಿಗಳು ರಾತ್ರಿ ಕೂಡ ವಲಸೆ ಬರ್ತವೆ.
ಹ್ಮ್ ಹ್ಮ್.
ಹೆಂಗೆ ಬರ್ತವೆ? ನಕ್ಷತ್ರಗಳನ್ನು ಆಧಾರವಾಗಿಟ್ಟುಕೊಂಡು ಬರ್ತವೆ.
ಹ್ಮ್.
ಗ್ರಾವಿಟಿ ಫೋರ್ಸ್ ಮೇಲೆ ಬರ್ತವೆ, ಅಂದರೆ ಭೂಮಿಯ ಕಾಂತಕ್ಷೇತ್ರವನ್ನು ಆಧಾರವಾಗಿಟ್ಟುಕೊಂಡು ಬರ್ತವೆ.
ಹ್ಮ್.
ಕೆಲವೊಂದು ಮೋಡ ಕವಿದ ವಾತಾವರಣ ಇತ್ತು, ಸೂರ್ಯ ಕಾಣಲಿಲ್ಲ, ಚಂದ್ರ ಕಾಣಲಿಲ್ಲ, ದಿಕ್ಕು ತಪ್ತವೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಸೂರ್ಯ ಚಂದ್ರಗಳನ್ನು ಅವುಗಳು ಕಂಡಾಗ ದಿಕ್ಕು ತಪ್ಪಿದಂಥ ಪಕ್ಷಿಗಳು, ಓ ನಾವು ದಿಕ್ಕು ತಪ್ಪಿದ್ದೀವಿ, ನಾವು ಹಿಂಗೆ ಹೋಗ್ಬೇಕು, ಮತ್ತೆ ನೇರವಾಗಿ ಬರ್ತವೆ. ಎಲ್ಲಿಯ ಮಂಗೋಲಿಯಾ, ಎಲ್ಲಿಯ ಮಾಗಡಿಕೆರೆ, ಟರ್ಕಿ, ಮಂಗೋಲಿಯಾ, ಯುರೋಪ್ ಖಂಡಗಳಿಂದ ವಲಸೆ ಬರ್ತವೆ.
ಹ್ಮ್.
ನೋಡಿ, ವಲಸೆ ಬರಬೇಕಾದ್ರೆ ಒಂದು ತಂತ್ರವನ್ನು ಉಪಯೋಗಿಸ್ತವೆ ಅವು.
ಹ್ಮ್.
ಹೆಂಗಂತಂದರೆ, ಈಗ ವಿಮಾನ ಸೀಳ್ಕೊಂಡು ಹೋಗ್ಬೇಕಾದ್ರೆ ವಿಮಾನ ಮುಂಭಾಗದಲ್ಲಿ ಒಂದು ಸ್ವಲ್ಪ ಚೂಚ ಇರ್ತದೆ.
ಗೊತ್ತಾ? ಚೂಪಾಗಿರತ್ತೆ, ಮೊನೆ ಚೂಪಾಗಿರುತ್ತೆ.
ಹಾಂ ಹಾಂ ಎಸ್.
ಹ್ಮ್.
ಈ ಪಕ್ಷಿಗಳಲ್ಲೂ ಸಹಿತ ಅಂಥ ಬುದ್ಧಿವಂತ ಪಕ್ಷಿ, ಬಲಿಷ್ಠವಾದ ಪಕ್ಷಿಗಳು ಇರ್ತವೆ.
ಹ್ಮ್.
ಅವುಗಳು ಏನು ಮಾಡ್ತಾವಂತಂದರೆ, ಅವುಗಳು ಮೆಂಟ್ರ ಅಂದರೆ ದಾರಿಯನ್ನು ಹಿಂಗೆ ಬರಬೇಕು, ನನ್ನನ್ನು ಹಿಂದ್ಗಡೆ ನೀವು ಬರಬೇಕು ಅಂದರೆ ವಿ ಶೇಪಲ್ಲಿ ಬರ್ತವೆ ಅವು.
ಹ್ಮ್.
ಈ ಥರ ವಿ ಶೇಪಲ್ಲಿ.
ಹೌದು.
ವಿ ಶೇಪಲ್ಲಿ ಯಾಕೆ ಬರ್ತಾವೆ ಅಂದರೆ ಗಾಳಿಯನ್ನು ಸೀಳ್ಕೊಂಡು ಹೋಗಬೇಕು, ಪ್ರತಿಕೂಲ ಹವಾಮಾನವನ್ನು ಸೀಳ್ಕೊಂಡು ಹೋಗಬೇಕು, ವೇಗವಾದ ಗಾಳಿಯನ್ನು ಸೀಳ್ಕೊಂಡು ಹೋಗಬೇಕು.
ಹ್ಮ್.
ಒಂದರಿಂದ ಒಂದು, ಒಂದೂರಿಂದ ಒಂದು. ನೀವು ನೋಡಿರ್ಬೋದು ವಲಸೆ ಹಕ್ಕಿಗಳು ಇದೇ ಥರ.
ಹೌದು.
ನೀವು ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ನೋಡ್ತಿರುತ್ತೆ, ಹಾರಾಡ್ತಿರ್ತವೆ, ವಿ ಶೇಪಲ್ಲಿ ಬರ್ತವೆ.
ಹ್ಮ್. ಹೌದು. ಹ್ಮ್.
ಯಾಕಂದರೆ ಈ ಪ್ರತಿಕೂಲ ಪರಿಸ್ಥಿತಿಯನ್ನು ಎದುರಿಸಿ ಅವುಗಳು ಬರಬೇಕು.
ಅವುಗಳನ್ನ ಆಧರಿಸಿ ವಿಮಾನನ ತಯಾರಿಸಿರೋದು actually.
Yes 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 madam, yes madam, yes.
ಹ್ಮ್.
ನೋಡಿ, ಅವುಗಳು ಬರೋಕ್ಕಿಂತ ಮುಂಚೆ ಒಂದು ತಯಾರಿನೇ ಮಾಡ್ಕೊಳ್ತವೆ.
ಹ್ಮ್.
ಹಾರಬೇಕಾದ್ರೆ ಅವುಗಳಿಗೆ ಬಲಿಷ್ಠವಾದಂತಹ ಒಂದು ದೇಹದಲ್ಲಿ ಪ್ರೋಟೀನ್ ಬೇಕು, ಅಂದರೆ ಶಕ್ತಿ ಬೇಕು ಅವುಗಳಿಗೆ.
ಹ್ಮ್.
ಅದಕ್ಕಾಗಿ ತಮ್ಮ ದೇಹದಲ್ಲಿ ಕೊಬ್ಬನ್ನು ಉತ್ಪಾದನೆ ಮಾಡ್ಕೊಂಡು, ಅಂದರೆ ಆಹಾರವನ್ನು ತಿಂದು ತಮ್ಮ ದೇಹದಲ್ಲಿ ಕೊಬ್ಬಿನಾಂಶವನ್ನು ಜಾಸ್ತಿ ಮಾಡಿಕೊಂಡು ನಿರಂತರವಾಗಿ ಬರ್ತವೆ.
ಹ್ಮ್ ಹ್ಮ್. ಹ್ಮ್.
ಹಿಮಾಲಯ ಪರ್ವತಗಳಂತಹ ಬೆಟ್ಟಗಳನ್ನು ದಾಟ್ಕೊಂಡು, ಮೌಂಟ್ ಎವರೆಸ್ಟ್ಗಂತ ಪರ್ವತಗಳನ್ನು ದಾಟ್ಕೊಂಡು ಬರ್ತವೆ, ಸಮುದ್ರವನ್ನು ಕೂಡ ದಾಟ್ಕೊಂಡು ಬರ್ತವೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕಾಗಿ ಒಂದು ಅದ್ಭುತವಾಗಿ ವಲಸೆ ಬರ್ತಕ್ಕಂಥ ಹಕ್ಕಿಗಳು ಇವತ್ತೇನಾದರೂ ಈ ಪರಿಸರದಲ್ಲಿ ಕಾಣ್ ಬರ್ತಾ ಇದ್ದರೆ ಅದು ಅದ್ಭುತವಾದ ಜ್ಞಾನವನ್ನು ಹೊಂದಿರತಂತಹ ಜೀವಿ ಅಂತ ಹೇಳ್ಬೋದು.
ಜೀವಿಗಳು. ಈ ಪಕ್ಷಿಗಳು ನೀವು ಹೇಳ್ದಾಗೆ ರಣಹದ್ದು ಆಗಿರಬಹುದು, ಗುಬ್ಬಚ್ಚಿಗಳಾಗಿರ್ಬೋದು, ತುಂಬ ಅಳಿವಿನ ಅಂಚಿಗೆ ಸೇರಿರುವಂಥ ಪಕ್ಷಿಗಳು ಸಾವಿರಾರು ಇದ್ದಾವೆ. ಅದರಲ್ಲೂ ಕೂಡ ಅದನ್ನು ಆ ಒಂದು ಅಳಿವಿನಂಚಿನಲ್ಲಿರುವ ಪಕ್ಷಿಗಳ ಒಂದು ರಕ್ಷಣೆಗಾಗಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಾ?
ಇವುಗಳು ಹೆಂಗೆ ಅಂದರೆ ಯಾವ ಥರ ಅಳಿವಿನಂಚಲ್ಲಿ ಬಂದವಂದರೆ, ಒಂದೇದು ಬೇಟೆ.
ಹ್ಮ್.
ಮನುಷ್ಯನಿಗೆ ಏನಿದ್ರೂ ಹಪಹಪಿ ಜಾಸ್ತಿ. ಪ್ರತಿಯೊಂದು ಜೀವಿಗಳಿಗೂ, ಭೂಮಿಯ ಮೇಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳಿಗೂ ಬದುಕುವ ಹಕ್ಕಿದೆ.
ಈ ಪಕ್ಷಿಗಳನ್ನು ಆಹಾರಕ್ಕಾಗಿ ಮನುಷ್ಯ ಈ ಥರ ಬೇಟೆಯಾಡ್ತಾ ಇದ್ದಾನೆ. ಇಡೀ ಟೋಟಲ್ ಆಗಿ ಒಟ್ಟಾರೆ ಪ್ರತಿಶತ 14% ಏನಾದರೂ ಪಕ್ಷಿಗಳು ಇವತ್ತು ಅಳಿವಿನಂಚಿನಲ್ಲಿ ಹೋಗ್ತಾ ಇದ್ದಾವೆ ಅಂದರೆ ಅದು ಆ ಬೇಟೆಯಿಂದ.
ಹ್ಮ್.
ಇದು ಕೂಡ ಒಂದು ಕಾನೂನಿನ ಪ್ರಕಾರ ಅಪರಾಧ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ಯಾರಾದರೂ ಬೇಟೆಯಾಡಿದರೆ ಅವರಿಗೆ ಜೈಲು ಶಿಕ್ಷೆ ಇದೆ.
ಹ್ಮ್.
ಅದರಿಂದ ಯಾರೂ ಕೂಡ ಬೇಟೆ ಆಡಬಾರ್ದು.
ಹ್ಮ್.
ಇನ್ನೊಂದು ಮೇಜರ್ ಥ್ರೆಟ್ ಏನಪ್ಪ ಅಂತಂದರೆ ಪಕ್ಷಿಗಳ ಸಂಕುಲಕ್ಕೆ ವಿನಾಶಕ್ಕೆ ಕಾರಣ ಆವಾಸ ಸ್ಥಾನಗಳ ನಾಶ.
ಹ್ಮ್. ಹ್ಮ್.
ಇವತ್ತು ನಾನು ಹೇಳಿದೆ ಜೌಗು ಪ್ರದೇಶಗಳಲ್ಲೂ ಸಹಿತ ಪಕ್ಷಿಗಳೊಂದು ಆವಾಸ ಸ್ಥಾನ. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಅಲ್ಲಿ ಮಣ್ಣುಗಳನ್ನು ಹಾಕಿ ಅವುಗಳ ಮೇಲೆ ನಾವು ತೋಟಗಳನ್ನು ಮಾಡ್ತಾ ಇದ್ದೀವಿ, ಬಹು ಅಂತಸ್ತಿನ ಕಟ್ಟಡಗಳನ್ನು ಮಾಡ್ತಾ ಇದ್ದೀವಿ.
ಹ್ಮ್.
ಅಂತಹ ಆವಾಸ ಸ್ಥಾನವನ್ನು ಅವಲಂಬಿಸಿದಂತಹ ಪಕ್ಷಿಗಳು ಇವತ್ತು ಅವುಗಳಿಗೆ ಆವಾಸ ಸ್ಥಾನಗಳೇ ಇಲ್ಲವಾಗಿದೆ.
ಹ್ಮ್. ಈ ಒಂದು ಸಾರ್ವಜನಿಕರಿಗೆ ಈ ಬಗ್ಗೆ ಅರಿವು ಮೂಡಿಸುವಲ್ಲಿ ಇಲಾಖೆ ಯಾವ ರೀತಿಯಾದ ಕ್ರಮಗಳನ್ನು ಕೈಗೊಂಡಿದೆ?
ನಾವು ಇಲಾಖೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಏರ್ಪಡಿಸ್ತಾ ಇದ್ದೇವೆ. ಒಂದನೇದು ಚಿಣ್ಣರ ವನದರ್ಶನ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಪ್ರತಿಯೊಂದು ವಲಯದಲ್ಲಿ ಸಹಿತ ಚಿಣ್ಣರ ವನದರ್ಶನ ಅಂತಕ್ಕಂಥ ಈ ಕಾರ್ಯಕ್ರಮ.
ಹ್ಮ್.
ಜೊತೆಗೆ ಹಕ್ಕಿ ಹಬ್ಬ ಅಂತ ಮಾಡ್ತೀವಿ.
ಹ್ಮ್.
ಹಕ್ಕಿ ಹಬ್ಬ ಅಂತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಸಾರ್ವಜನಿಕರಾಗಲಿ, ಕಾಲೇಜು ವಿದ್ಯಾರ್ಥಿಗಳಿಗಾಗಲಿ ಎಲ್ಲರಿಗೂ ಸಹಿತ ಕರೆಸಿ ಪಕ್ಷಿಗಳ ಸಂರಕ್ಷಣೆಯ ಬಗ್ಗೆ ಅವುಗಳಿಗೆ ತಿಳಿ ಹೇಳ್ತೀವಿ.
ಹ್ಮ್.
ನೋಡಿ, ಜೊತೆಗೆ ದಾಂಡೇಲಿ ಒಂದು ವಿಶೇಷವಾದ ದಾಂಡೇಲಿ ಇವತ್ತು ಅದಕ್ಕಾದ ಹೆಸರಾಗಿದೆ ಅಂದ್ರೆ ಅದು ನಮ್ಮ ಹಾರ್ನ್ಬಿಲ್, ಗ್ರೇಟ್ ಹಾರ್ನ್ಬಿಲ್ ಅಂತಹ ಪಕ್ಷಿಗೆ.
ಹ್ಮ್. ಹ್ಮ್.
ಅಂತಹ ಪಕ್ಷಿ ಹಬ್ಬಗಳನ್ನು ಅಂದ್ರೆ ಹಾರ್ನ್ಬಿಲ್ ಫೆಸ್ಟಿವಲ್ ಅಂತ ಹೇಳಿ ಮಾಡಿಬಿಟ್ಟು ಎಲ್ಲ ಈ ಪಕ್ಷಿಗಳನ್ನು ಅಂದ್ರೆ ಹಾರ್ನ್ಬಿಲ್ ಅಂತಕ್ಕಂಥ ಪರಿಸರ ವ್ಯವಸ್ಥೆಯಲ್ಲಿ ಕೊಂಡಿಯಾಗಿರ್ತಕ್ಕಂಥ ಹಾರ್ನ್ಬಿಲ್ ಪಕ್ಷಿಗಳನ್ನು ಉಳಿಸಬೇಕು ಅಂತ ಹೇಳಿಬಿಟ್ಟು ಆ ಒಂದು ಹಬ್ಬವನ್ನು ಮಾಡ್ತೀವಿ.
ಹ್ಮ್.
ಜೊತೆಗೆ ನಾವು ಕೂಡ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಆಗಲಿ ಸಾರ್ವಜನಿಕರಿಗಾಗಲಿ ಪಕ್ಷಿಯ ಬಗ್ಗೆ ಅರಿವನ್ನು ಮೂಡಿಸ್ತೀವಿ.
ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡು, ಅದರಲ್ಲೂ ಸೇವೆಯಲ್ಲಿ, ಅರಣ್ಯ ಸೇವೆಯಲ್ಲಿ ಇದ್ದುಕೊಂಡು ಇಷ್ಟೊಂದು ವಿಷಯಗಳನ್ನ ಕೂಡ ತಿಳ್ಕೊಂಡು, ಎಲ್ರಿಗೂ ಇದು ಎಲ್ಲರೂ ಅವರವರೇ ತಿಳ್ಕೊಂಡ್ರೆ ವಿಷಯಗಳನ್ನ, ಒಂದು ಮಾಹಿತಿಯನ್ನು ತಿಳ್ಕೊಂಡ್ರೆ ಬಹಳಷ್ಟು ಈಸಿ. ತುಂಬ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ ನಮಗೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೆ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ.